ಮೈಕ್ರೋ ಫೈನಾನ್ಸ್ ನಿಯಂತ್ರಣ ಸುಗ್ರೀವಾಜ್ಞೆ ಎರಡ್ ಸಾವಿರದ ಇಪ್ಪತ್ತೈದರ ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಫೈನಾನ್ಸ್ ಹಾವಳಿಗೆ ಶೀಘ್ರದಲ್ಲೇ ಬ್ರೇಕ್ ಬೀಳಲಿದೆ. ನಾಳೆ ಅಥವಾ ನಾಡಿದ್ದು ಸುಗ್ರೀವಾಜ್ಞೆ ಫಿಕ್ಸ್ ಆಗುವಂತಹ ಸಾಧ್ಯತೆ ಇದೆ. ಇಂದು ರಾಜ್ಯಪಾಲರಿಂದ ಮಸೂದೆಗೆ ಅಂಕಿತ ಸಾಧ್ಯತೆ ಇದೆ. ಇನ್ನು ಎರಡು ದಿನಗಳಲ್ಲಿ ಸುಗ್ರೀವಾಜ್ಞೆಯನ್ನ ಜಾರಿ ತರಲು ಸಕಲ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಸುಗ್ರೀವಾಜ್ಞೆಯನ್ನ ಹೊರಡಿಸಲು ಸಿಎಂ ಸಿದ್ದರಾಮಯ್ಯಗೆ ಅಧಿಕಾರ ಸಿಕ್ಕಿರುವಂತದ್ದು. ಈಗ ಸಿಎಂ ಸಿದ್ದರಾಮಯ್ಯರ ಆರೋಗ್ಯ ಆರೋಗ್ಯ ಸುಧಾರಿಸಿದ ಬಳಿಕ ಈ ಒಂದು ಸುಗ್ರೀವಾಜ್ಞೆಯನ್ನ ಜಾರಿ ತರಲು ಮುಂದಾಗಲಿದ್ದಾರೆ. ಮಂಡಿ ನೋವಿನಿಂದ ಸಿಎಂ ಸಿದ್ದರಾಮಯ್ಯ ಬಳಲ ಬಳಲ್ತಾ ಇರುವಂತದ್ದು. ಯಾವುದೇ ತಿದ್ದುಪಡಿಗಳಿಲ್ಲದೆ ಈ ಒಂದು ಸುಗ್ರೀವಾಜ್ಞೆಗೆ ಸಂಪುಟ ಅಸ್ತು ಎಂಬುದಾಗಿ ತಿಳಿಸಿರುವಂತದ್ದು. ಇನ್ನೆರಡು ದಿನಗಳಲ್ಲಿ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಗೆ ಬ್ರೇಕ್ ಬೀಳುವಂತಹ ಸಾಧ್ಯತೆ ಇದೆ. ಎಸ್ ಮೈಕ್ರೋ ಫೈನಾನ್ಸ್ ನಿಯಂತ್ರಣ ಸುಗ್ರೀವಾಜ್ಞೆ ಎರಡ್ ಸಾವಿರದ ಇಪ್ಪತ್ತೈದರ ಕುರಿತು ಮೈಕ್ರೋ ಫೈನಾನ್ಸ್ ಹಾವಳಿಗಳಿಗೆ ಶೀಘ್ರದಲ್ಲೇ ಬ್ರೇಕ್ ಬೀಳುವಂತಹ ಸಾಧ್ಯತೆ ಇದೆ. ನಾಳೆ ಅಥವಾ ನಾಡಿದ್ದು ಈ ಒಂದು ಸುಗ್ರೀವಾಜ್ಞೆಯನ್ನ ಜಾರಿ ತರಲಿದ್ದಾರೆ. ಇಂದು ರಾಜ್ಯಪಾಲರಿಂದ ಮಸೂದೆಗೆ ಅಂಕಿತ ಬೀಳುವಂತಹ ಸಾಧ್ಯತೆ ಇದೆ. ಇನ್ನು ಎರಡು ದಿನಗಳಲ್ಲಿ ಸುಗ್ರೀವಾಜ್ಞೆಯನ್ನ ಜಾರಿ ತರಲಿದ್ದಾರೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ನಾಳೆ ಅಥವಾ ನಾಡಿದ್ದು ಈ ಒಂದು ಸುಗ್ರೀವಾಜ್ಞೆಯನ್ನ ಜಾರಿಗೆ ತರಲಿದ್ದಾರೆ. ಸುಗ್ರೀವಾಜ್ಞೆಯನ್ನ ಹೊರಡಿಸಲು ಸಿಎಂ ಸಿದ್ದರಾಮಯ್ಯಗೆ ಅಧಿಕಾರ ಕೂಡ ಸಿಕ್ಕಿರುವಂತದ್ದು. ಇನ್ನು ಸಿಎಂ ಸಿದ್ದರಾಮಯ್ಯರ ಆರೋಗ್ಯ ಸುಧಾರಿಸಿದ ಬಳಿಕ ಏನು ಕಳೆದ ಒಂದು ಒಂದೆರಡು ದಿನಗಳಿಂದ ಮಂಡಿ ನೋವಿನಿಂದ ಸಿಎಂ ಸಿದ್ದರಾಮಯ್ಯ ಅವರು ಬಳಲ್ತಾ ಇದ್ರು. ಅವರ ಆರೋಗ್ಯದಲ್ಲಿ ಚೇತರಿಕೆ ಕಂಡ ತಕ್ಷಣ ಈ ಒಂದು ಸುಗ್ರೀವಾಜ್ಞೆಯನ್ನ ಜಾರಿಗೆ ತರಲಿದ್ದಾರೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಯಾವುದೇ ತಿದ್ದುಪಡಿಗಳಿಲ್ಲದೆ ಸುಗ್ರೀವಾಜ್ಞೆಗೆ ಸಂಪುಟ ಅಸ್ತು ಎಂಬುದಾಗಿ ತಿಳಿಸಿರುವಂತದ್ದು. ಇನ್ನು ಇನ್ನೆರಡು ದಿನಗಳಲ್ಲಿ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಗೆ ಬ್ರೇಕ್ ಬೀಳುತ್ತೆ ಎನ್ನುವಂತಹ ಒಂದು ಈ ವಿಶ್ವಾಸದಲ್ಲಿ ಸಾರ್ವಜನಿಕರು ಇರುವಂತದ್ದು.
ಎಸ್, ಮೈಕ್ರೋ ಫೈನಾನ್ಸ್ ನಿಯಂತ್ರಣ ಸುಗ್ರೀವಾಜ್ಞೆ ಎರಡ್ ಸಾವಿರದ ಇಪ್ಪತ್ತೈದರ ಮೈಕ್ರೋ ಫೈನಾನ್ಸ್ ಹಾವಳಿಗಳಿಗೆ ಶೀಘ್ರದಲ್ಲೇ ಬ್ರೇಕ್ ಬೀಳಲಿದೆ. ನಾಳೆ ಅಥವಾ ನಾಡಿದ್ದು ಈ ಒಂದು ಸುಗ್ರೀವಾಜ್ಞೆ ಫಿಕ್ಸ್ ಆಗಿ ಆಗಲಿದೆ. ಇನ್ನು ಇಂದು ರಾಜ್ಯಪಾಲರಿಂದ ಮಸೂದೆಗೆ ಅಂಕಿತ ಬೀಳುವ ಸಾಧ್ಯತೆ ಇದೆ. ಇನ್ನೆರಡು ದಿನಗಳಲ್ಲಿ ಸುಗ್ರೀವಾಜ್ಞೆಯನ್ನ ಜಾರಿ ತರಲಾಗುತ್ತೆ. ಸುಗ್ರೀವಾಜ್ಞೆಯನ್ನ ಹೊರಡಿಸಲು ಸಿಎಂ ಸಿದ್ದರಾಮಯ್ಯಗೆ ಅಧಿಕಾರವನ್ನ ನೀಡಲಾಗಿದೆ. ಇನ್ನು ಸಿಎಂ ಸಿದ್ದರಾಮಯ್ಯರ ಆರೋಗ್ಯ ಸುಧಾರಿಸಿದ ಬಳಿಕ ಈ ಒಂದು ಸುಗ್ರೀವಾಜ್ಞೆಯನ್ನ ಜಾರಿ ತರಬೇಕು ಅಂತ ವೇಟ್ ಮಾಡಲಾಗ್ತಾ ಇದೆ. ಇನ್ನು ಕಳೆದ ಒಂದು ನಾಲ್ಕು ದಿನಗಳಿಂದ ಸಿಎಂ ಸಿದ್ದರಾಮಯ್ಯ ಅವರ ಮಂಡಿ ನೋವು ಕಂಡು ಬರ್ತಾ ಇತ್ತು. ಇದರ ಪ್ರತಿಯಾಗಿ ಈಗ ಸಿಎಂ ಸಿದ್ದರಾಮಯ್ಯ ಅವರ ಆರೋಗ್ಯದಲ್ಲಿ ಸುಧಾರಿಸಿದ ಬಳಿಕ ಈ ಒಂದು ಸುಗ್ರೀವಾಜ್ಞೆಯನ್ನ ಜಾರಿ ತರಲು ನಿರ್ಧರಿಸಲಾಗಿರುವಂತದ್ದು. ಇನ್ನು ಯಾವುದೇ ತಿದ್ದುಪಡಿಗಳಿಲ್ಲದೆ ಈ ಒಂದು ಸುಗ್ರೀವಾಜ್ಞೆಗೆ ಸಂಪುಟ ಅಸ್ತು ಎಂಬುದಾಗಿ ತಿಳಿಸಿತ್ತು. ಇನ್ನೆರಡು ದಿನಗಳಲ್ಲಿ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಗೆ ಬ್ರೇಕ್ ಬೀಳಲಿದೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ.
ಎಸ್, ಮೈಕ್ರೋ ಫೈನಾನ್ಸ್ ನಿಯಂತ್ರಣ ಸುಗ್ರೀವಾಜ್ಞೆ ಎರಡ್ ಸಾವಿರದ ಇಪ್ಪತ್ತೈದರ ಮೈಕ್ರೋ ಫೈನಾನ್ಸ್ ಹಾವಳಿಗಳಿಗೆ ಈಗೇನು ಕೆಲವೇ ದಿನಗಳಲ್ಲಿ, ಇನ್ನೆರಡು ದಿನಗಳಲ್ಲಿ ಶೀಘ್ರದಲ್ಲೇ ಏನು ಬ್ರೇಕ್ ಬೀಳುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಈಗಾಗಲೇ ಸುಗ್ರೀವಾಜ್ಞೆ ಸುಗ್ರೀವಾಜ್ಞೆಯನ್ನ ರೆಡಿ ಮಾಡಿಕೊಂಡಲಾಗಿದೆ. ಎರಡು ದಿನಗಳಲ್ಲಿ ಈ ಒಂದು ಸುಗ್ರೀವಾಜ್ಞೆಯನ್ನ ಜಾರಿಗೆ ಕೂಡ ತರಲಾಗುತ್ತೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡುತ್ತಾರೆ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ. ಎಸ್ ನರಸಿಂಹಮೂರ್ತಿ, ಈಗ ನೋಡ್ತಾ ಇದ್ವಿ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಿರುಕುಳ ಮುಂದುವರೆದಿದ್ದು, ಕೆಲವು ಊರುಗಳಲ್ಲಿ ಅದೇನು ಜನರು ಮನೆಯನ್ನೇ ಬಿಟ್ಟು ಓಡ್ ಹೋಗ್ತಾ ಇದ್ದಾರೆ. ಇನ್ನು ಕೆಲವೆಡೆ ಕಿರುಕುಳಕ್ಕೆ ಬೇಸತ್ತು ಆತ್ಮಹತ್ಯೆಗೂ ಕೂಡ ಮುಂದಾಗ್ತಾ ಇದ್ದಾರೆ. ಅದರ ಬೆನ್ನಲ್ಲೇ ಈಗ ರಾಜ್ಯ ಸರ್ಕಾರ ಈ ಒಂದು ಸುಗ್ರೀವಾಜ್ಞೆಯನ್ನ ಡ್ರಾಫ್ಟ್ ಪ್ರತಿಯನ್ನ ಕೂಡ ರೆಡಿ ಮಾಡಿರುವಂತದ್ದು. ಯಾವ ರೀತಿಯಾಗಿ ಸುಗ್ರೀವಾಜ್ಞೆ ರೆಡಿ ಆಗಿದೆ, ಇನ್ನು ಎಷ್ಟು ದಿನಗಳಲ್ಲಿ ಒಂದು ಸುಗ್ರೀವಾಜ್ಞೆ ಜಾರಿಯಾಗುವಂತಹ ಸಾಧ್ಯತೆ ಕಂಡು ಬರ್ತಾ ಇದೆ ನರಸಿಂಹಮೂರ್ತಿ?
ಸಮೇತ ಈಗ ರಾಜ್ಯದಲ್ಲಿ ಒಂದ್ ಕಡೆ ಸುಗ್ರೀವಾಜ್ಞೆ ಹೊರಡಿಸೋದಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಆದ್ರೆ ಇತ್ತ ಮೈಕ್ರೋ ಫೈನಾನ್ಸ್ ಕಂಪನಿಗಳಂತೂ ಆ ಒಂದ್ ರೀತಿಯಾಗಿ ಆ ದಾಸ್ಯತೆಯನ್ನ ಮೆರಿತಾ ಇದ್ದಾವೆ ಅಂತಾನೆ ಹೇಳಲಾಗ್ತಾ ಇರುವಂತದ್ದು. ಯಾಕಂದ್ರೆ ಅವರ ಕಿರುಕುಳಕ್ಕೆ ರಾಜ್ಯದಲ್ಲಿ ಇದುವರೆಗೂ ಸಹ ಸುಮಾರು ಹದಿನೇಳರಿಂದ ಹದಿನೆಂಟು ಮಂದಿ ಬಲಿಯಾಗಿದ್ದಾರೆ ಅನ್ನೋ ಒಂದು ಮಾಹಿತಿ ಸಿಕ್ಕಿರುವಂತದ್ದು. ಜೊತೆಗೆ ಎಷ್ಟೋ ಕುಟುಂಬಗಳು ಬೀದಿ ಪಾಲಾಗಿರೋದು, ಮತ್ತೆ ಆ ಯಾವುದೇ ಅಧಿಕೃತವಾದಂತ ಒಂದು ಪ್ರತಿಯನ್ನ ಹಿಡಿದುಕೊಂಡು ಬರದೆ ಆದೇಶವನ್ನ, ಅಂದ್ರೆ ಕೋರ್ಟ್ ಆದೇಶವನ್ನ ತರದೇನೆ ಏಕಾಏಕಿ ಇವರ ಒಂದು ಕಂಪನಿಗಳ ನೇಮ್ ಹೆಸರನ್ನ ಹೊರಗಡೆ ಬರೆದು ಬೀಗ ಜಡಿಯುವಂತ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಇದು ರಾಜ್ಯದಲ್ಲಿ ಒಂದು ರೀತಿಯಾಗಿ ಯಾವ ರೀತಿ ಆಗ್ತಾ ಇದೆ ಅಂದ್ರೆ, ಈ ಮೈಕ್ರೋ ಫೈನಾನ್ಸ್ಗಳು ಸರ್ಕಾರದ ಮೇಲೆ ಜಿದ್ದಿಗೆ ಬಿದ್ದಂತೆ ವರ್ತಿಸ್ತಾ ಇದಾವೆ. ಯಾಕೆಂದ್ರೆ ನೇರವಾಗಿ ಆ ಏನು ಮನೆಗಳಿಗೆ ಹೋಗಿ ಅವರ ಆ ಏನು ಪಾತ್ರೆ ಸಾಮಾನುಗಳಂತ ಏನಿರ್ತವೆ ಅವನ್ನೆಲ್ಲ ಮನೆಯ ಮನೆಯ ಗೃಹ ಗೃಹೋಪಯೋಗಿ ಸಾಮಗ್ರಿಗಳನ್ನೆಲ್ಲ ಹೊರಗಡೆ ಹಾಕಿ ಅವರು ನೇರವಾಗಿ ಆ ದಿಸ್ ಅಂದ್ರೆ ಈ ಒಂದು ಪ್ರಾಪರ್ಟಿ ಏನಿದೆ ಈ ಆಸ್ತಿ ನಮಗ್ ಸೇರ್ಬೇಕಾಗಿರೋದು ಅಂತ ನಾಮಫಲಕಗಳನ್ನ ಆ ಬರ ಬರಿತಾ ಇದ್ದಾರೆ. ಈ ಒಂದ್ ಕಡೆ ಅದಾದ್ರೆ ಇನ್ನೊಂದ್ ಕಡೆ ಇವರಿಂದ ಸಾಲ ಪಡೆದು ಸಾಕಷ್ಟು ಸಾಲಗಾರರು ಆ ತೀರ್ಸಕ್ಕಾಗದೆ, ಅಂದ್ರೆ ಇವರು ಅಧಿಕವಾದ ಬಡ್ಡಿಯನ್ನ ಕಟ್ಟಕ್ಕಾಗದೆ ಮತ್ತೆ ಕಂತುಗಳನ್ನ ಕಟ್ಟಕ್ಕಾಗದೆ ಆತ್ಮಹತ್ಯೆಯನ್ನ ಮಾಡ್ಕೊಂತ ಇರೋದು. ಕೆಲವರು ಆ ವಿಷ ಸೇವಿಸಿ ಆತ್ಮಹತ್ಯೆ ಮಾಡ್ಕೊಂತ ಇದ್ರೆ, ಕೆಲವರು ನೇಣಿಗೆ ಶರಣಾಗಿರುವಂತದ್ದು. ಒಟ್ಟಲ್ಲಿ ಈ ಸುಗ್ರೀವಾಜ್ಞೆ ಬರೋವರೆಗೂ ಇನ್ನೆಷ್ಟು ಬಲಿ ಆಗ್ತದೆ ಅನ್ನೋ ಒಂದು ವಿಚಾರನೂ ಸಹ ಈಗ ಚರ್ಚೆ ಆಗ್ತಾ ಇರುವಂತದ್ದು. ಇನ್ನ ಈಗಾಗಲೇ ಅನ್ಕೊಂಡಂಗೆಲ್ಲ ಸರಿ ಹೋಗಿದ್ರೆ ಈಗಾಗಲೇ ಸುಗ್ರೀವಾಜ್ಞೆ ಆ ಪಾಸ್ ಆಗ್ಬೇಕಾಗಿತ್ತು. ಈಗ ಸಿದ್ದರಾಮಯ್ಯ ಅವರು ಎಲ್ಲಾ ಪ್ರತಿಯನ್ನು ಸಹ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಈಗ ಈಗಾಗಲೇ ವಿಶ್ರಾಂತಿಯಲ್ಲಿರೋದ್ರಿಂದ ಕರಡು ಪ್ರತಿಯನ್ನ ಒಂದು ರೀತಿಯಾಗಿ ಪರಿಶೀಲನೆಯನ್ನ ನಡೆಸಿ ಈಗಾಗಲೇ ರಾಜ್ಯಪಾಲರ ಅಂಗಳಕ್ಕೆ ಕಳಿಸಲಾಗಿದೆ.
ಹ್ಮ್
ಅವರ ಆ ಅಂಕಿತ ಅಂದ್ರೆ ಅವರ ಅಧಿಕೃತ ಅಂಕಿತ ಒಂದೇ ಬಾಕಿ ಇರುವಂತದ್ದು.
ಓಕೆ
ಅವರು ಆ ಸಹಿ ಮಾಡಿ ಕೊಟ್ಟಿದ್ದ ನಂತರ ಸುಗ್ರೀವಾಜ್ಞೆಯನ್ನು ಸಹ ಸಿಎಂ ಸಿದ್ದರಾಮಯ್ಯ ಅವರೇ ಹೊರಡಿಸ್ಬೇಕಾಗಿರುತ್ತೆ. ಅಲ್ಲಿ ಏನಾದ್ರೂ ಆ ಸಣ್ಣ ಪುಟ್ಟ ಏನಾದ್ರೂ ಲೋಪದೋಷಗಳಿದ್ರೆ ಮತ್ತೆ ಆ ಏನು ಸುಗ್ರೀವಾಜ್ಞೆ ಪ್ರತಿಯಲ್ಲಿ ಏನಾದ್ರೂ ಲೋಪದೋಷ ಇದ್ರೆ ಅದನ್ನ ರಾಜ್ಯಪಾಲರು ಇವ್ರ ಗಮನಕ್ಕೆ ತರ್ತಾರೆ.
ಹ್ಮ್
ಏನಾದ್ರೂ ಮತ್ತೆ ತಿದ್ದುಪಡಿ ಆಗುತ್ತಾ ಅದನ್ನು ಸಹ ನೋಡ್ಬೇಕಾಗ್ತದೆ. ಒಟ್ಟಾರೆ ಇಂದು ಅಥವಾ ನಾಳೆ ಈ ಒಂದು ಸುಗ್ರೀವಾಜ್ಞೆಗೆ ಒಂದು ರೀತಿಯಾಗಿ ಆ ಮುಹೂರ್ತ ಫಿಕ್ಸ್ ಆಗಿದೆ ಅಂತಾನೆ ಹೇಳಲಾಗ್ತಾ ಇರುವಂತದ್ದು. ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಅವರು ಸಹ ಅನಾರೋಗ್ಯ ಇರೋದ್ರಿಂದ ಅವರು ಸಹ ತಮ್ಮ ನಿವಾಸದಲ್ಲಿ ವಿಶ್ರಾಂತಿಯನ್ನ ಪಡೆದುಕೊಳ್ತಾ ಇದ್ದಾರೆ.
ಹ್ಮ್
ಅವರ ಅವರಿಗೆ ದೀರ್ಘಕಾಲದ ಅಂದ್ರೆ ಮಂಡಿ ನೋವಿನ ಸಮಸ್ಯೆಯಿಂದ ಬಳಲ್ತಾ ಇದ್ರು. ಯಾಕಂದ್ರೆ ಸುದೀರ್ಘವಾಗಿ ಓಡಾಟ ನಡೆಸಿದ ಕಾರಣ ಅವ್ರಿಗೆ ಮಂಡಿ ನೋವು ಮತ್ತೆ ಉಲ್ಬಣಿಸಿತ್ತು. ಈ ಹಿಂದೆನೂ ಸಹ ಆ ಒಂದು ಸರ್ಜರಿಗೆ ಒಳಗಾಗಿದ್ರು. ಅದಾದ ನಂತರ ಆ ಒಂದು ರೀತಿಯಾಗಿ ಸಾಕಷ್ಟು ಓಡಾಟ ಆದ ನಂತರ ಮತ್ತೆ ಅವರಿಗೆ ಮಂಡಿ ನೋವಿನ ಸಮಸ್ಯೆ ಉಂಟಾಗಿತ್ತು. ಅದಾದ ಬಳಿಕ ಈಗ ಅವರು ವಿಶ್ರಾಂತಿಯನ್ನ ಪಡೆದುಕೊಳ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಒಂದು ಸುಗ್ರೀವಾಜ್ಞೆ ಬರುವಂತದ್ದು ಒಂದು ಒಂದು ಕಡೆ ಆ ವಿಳಂಬ ಆಗಿದೆ ಅಂತಾನೆ ಹೇಳಲಾಗ್ತಾ ಇರುವಂತದ್ದು. ಇನ್ನ ಆ ಕಾನೂನಿನ ಪ್ರಕಾರ ಅಂದ್ರೆ ಏನ್ ಕಾನೂನನ್ನ ತರಲಾಗಿದೆ ಅನ್ನೋ ಒಂದು ವಿಚಾರಕ್ಕೆ ಮಾತನಾಡೋದಾದ್ರೆ ಎಚ್ ಕೆ ಪಾಟೀಲ್ ಅವರು ಹೇಳ್ತಾ ಇದ್ರು, ಆ ಏನು ಮೂರು ಲಕ್ಷ ಒಂದು ಆ ದಂಡವನ್ನ ವಿಧಿಸ್ಬಿಡ್ತೀವಿ, ಆ ಅಂದ್ರೆ ಮೂರು ವರ್ಷಗಳ ಕಾಲ ಒಂದು ಶಿಕ್ಷೆಯ ಪ್ರಮಾಣವನ್ನ ಪ್ರಕಟಣ ಈಗಾಗಲೇ ಹೊಸ ಕಾನೂನಿನಲ್ಲಿ ಸೇರ್ಪಡೆ ಮಾಡಿ ಮಾಡಲಾಗಿದೆ.
ಓಕೆ
ಜೊತೆಗೆ ಒಂದು ಲಕ್ಷದವರೆಗೂ ದಂಡ ವಿಧಿಸ್ತೀವಿ ಅಂತ ಹೇಳ್ತಾ ಇದ್ರು.
ಹ್ಮ್
ಆದ್ರೆ ಈಗ ಅದು ಹತ್ತು ಲಕ್ಷದವರೆಗೂ ಸಹ ಹೋಗಿದೆ. ಯಾಕೆಂದ್ರೆ ನಿನ್ನೆ ಗೃಹ ಸಚಿವರು ಮಾಧ್ಯಮಗಳಿಗೆ ಹೇಳಿಕೆಯನ್ನ ಕೊಡ್ಬೇಕಾದ್ರೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಹ ವಿಶ್ರಾಂತಿ ತೆಗೆದುಕೊಳ್ತಾ ಇದ್ದಾರೆ. ಇನ್ನು ಸ್ವಲ್ಪದ್ರಲ್ಲೇ ನಾವು ಅಂದ್ರೆ ಇನ್ನು one one or two days ಅಲ್ಲಿ ನಾವು ಅದನ್ನ ಸುಗ್ರೀವಾಜ್ಞೆಯನ್ನ ಹೊರಡಿಸ್ತೀವಿ. ಆದ್ರೆ ರಾಜ್ಯದಲ್ಲಿ ಮಾತ್ರ ಈ ಈ ಬಡ್ಡಿ ದಂಧೆಕೋರರು ಮತ್ತೆ ಮೈಕ್ರೋ ಫೈನಾನ್ಸ್ ಗಳ ಹಾವಳಿ ತಪ್ತಾ ಇಲ್ಲದ ಕಾರಣ ಏನು ಶಿಕ್ಷೆಯ ಪ್ರಮಾಣ ಇತ್ತು, ಒಂದು ಮೂರು ವರ್ಷ ಏನ್ ಶಿಕ್ಷೆಯ ಪ್ರಮಾಣ ಇತ್ತು ಅದನ್ನ ಹತ್ತು ವರ್ಷಗಳ ಕಾಲಕ್ಕೆ ಎಕ್ಸ್ಟೆಂಡ್ ಮಾಡಿದೀವಿ. ಮುಲಾಜಿಲ್ಲದೆ ಹತ್ತು ವರ್ಷ ಅವ್ರಿಗೆ ಜೈಲ್ಗೆ ಹಾಕ್ತಿವಿ ಅನ್ನೋ ಒಂದು ಹೇಳಿಕೆಯನ್ನು ಸಹ ಜಿ ಪರಮೇಶ್ವರ್ ಅವರು ಕೊಡ್ತಾ ಇದ್ರು, ಒಂದು ಎಚ್ಚರಿಕೆಯನ್ನ ಸಹ ಕೊಟ್ಟಿದ್ರು.
ಹ್ಮ್
ಅದಾದ್ಮೇಲೂ ಸಹ ಸಾಕಷ್ಟು ಪ್ರಕರಣಗಳು ನಾವು ವರದಿ ಮಾಡಿದ್ದನ್ನ ನಾವೇ ನೋಡ್ತಾ ಇದೀವಿ ನಮ್ಮ ಮಾಧ್ಯಮಗಳಲ್ಲಿ. ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಇನ್ನೊಂದಿಷ್ಟು ಬಿಗಿ ಕಾನೂನು ಬೇಕಾಗಿತ್ತಾ ಅನ್ನೋದು ಸಹ ಒಂದ್ ಕಡೆ ಚರ್ಚೆ ಆಗ್ತಾ ಇರುವಂತದ್ದು. ಇನ್ನೊಂದು ವಿಚಾರ ಏನು ಅಂದ್ರೆ ಸುಗ್ರೀವಾಜ್ಞೆ ಈಗಾಗ್ಲೇ ರೆಡಿ ಆಗಿರುವಂತದ್ದು, ಒಂದ್ ಕಡೆ ಕೌಂಟ್ ಡೌನ್ ಶುರುವಾಗಿದೆ.
ಹ್ಮ್
ಆದ್ರೆ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳಾಗಿರ್ಲಿ ಅಧಿಕಾರಿಗಳಿರ್ಲಿ ಅವರ ಹಾವಳಿ ಮಾತ್ರ ತಪ್ತಾ ಇಲ್ಲ ಅಂತಾನೆ ಹೇಳಲಾಗ್ತಾ ಇರುವಂತದ್ದು. ಯಾಕಂದ್ರೆ ರಾಜ್ಯದಲ್ಲಿ ಒಂದಲ್ಲ ಒಂದು ದಿನ ಅಂದ್ರೆ ಒಂದಲ್ಲ ಒಂದು ಆತ್ಮಹತ್ಯೆ ಮತ್ತೆ ಒಂದಲ್ಲ ಒಂದು ಮೈಕ್ರೋ ಫೈನಾನ್ಸ್ ಕಂಪನಿಗಳಿಂದ ಕಿರುಕುಳಕ್ಕೆ ಒಳಗಾದವರು ಮತ್ತೆ ಅವ್ರನ್ನ ಬೀದಿ ಪಾಲ್ ಮಾಡದಂತ ಘಟನೆಗಳು ಮತ್ತೆ ವರದಿಗಳು ಆಗ್ತಾನೆ ಇದಾವೆ, ನಿರಂತರವಾಗಿ ಆಗ್ತಾ ಇರೋದ್ರಿಂದ ಒಂದ್ ಕಡೆ ಆ ಆದಷ್ಟು ಬೇಗನೆ ಸುಗ್ರೀವಾಜ್ಞೆ ತಂದ್ರೆ ಒಳ್ಳೇದು.
ಹೌದು ಹ್ಮ್ ಹ್ಮ್
ಆ ಏನ್ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳಿಗೆ ಒಂದು ರೀತಿಯಾಗಿ ಅಂದ್ರೆ ರಾಜ್ಯದಲ್ಲಿ ಎಷ್ಟು ಗ್ರಾಮೀಣ ಪ್ರ ಹೆಚ್ಚಾಗಿ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಗ್ರಾಮೀಣ ಪ್ರದೇಶಗಳಲ್ಲಿ ಟಾರ್ಗೆಟ್ ಅನ್ನ ಮಾಡ್ತಾರೆ. ಅಂದ್ರೆ ಗ್ರಾಮೀಣ ಪ್ರದೇಶದ ರೈತರಿಗೆ ಮತ್ತೆ ಅಲ್ಲಿ ಮಧ್ಯಮ ವರ್ಗದವರಿಗೆ ಸಾಲವನ್ನ ಕೊಟ್ಟು ಅವರಿಗೆ ಮುಖ್ಯವಾಗಿ ಅವರ ಸಮಸ್ಯೆಗಳನ್ನ ತೀರಿಸ್ಕೊಳ್ಳೋದಕ್ಕೆ ಸಾಲ ಬೇಕಾಗಿರುತ್ತೆ, ಹಣದ ಅವಶ್ಯಕತೆ ಇರುತ್ತದೆ.
ಓಕೆ. ಹ್ಮ್ ಹ್ಮ್
ಇವರು ಯಾವುದೇ ರೀತಿಯಾದಂತ ಎಷ್ಟು ಪರ್ಸೆಂಟ್ ಆಫ್ ಇಂಟ್ರೆಸ್ಟ್ ಕೊಡ್ತಾ ಇದೀವಿ ಅಂತಾನೂ ಸಹ ಹೇಳಲ್ಲ. ನೇರವಾಗಿ ನಾವು ನಿಮ್ಗೆ ಸಾಲವನ್ನ ಕೊಡ್ತೀವಿ, ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಪ್ಯಾನ್ ಕಾರ್ಡು, ನಿಮ್ಮ ಬ್ಯಾಂಕ್ ಪುಸ್ತಕ ಇದ್ರೆ ಸಾಕು ನಮ್ಗೆ, ನಾವು ನಿಮ್ಗೆ ನೇರವಾಗಿ ಸಾಲವನ್ನ ಕೊಡ್ತೀವಿ ಅಂತನೂ ಸಹ ಹೇಳ್ತಾ ಇರುವಂತದ್ದು.
ಹ್ಮ್
ಇದೆಲ್ಲ ನೋಡೋದಾದ್ರೆ ಈಗ ಈ ಹಿಂದನೂ ಸಹ ಅಂದ್ರೆ ಏನು ಕೇಂದ್ರ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಸೀತಾರಾಮನ್ ಬಜೆಟ್ ನಲ್ಲೂ ಸಹ ಒಂದು ಅಂಶವನ್ನ ಒಳ ಹೊರಹಾಕಿದ್ರು. ಯಾಕಂದ್ರೆ ಯಾವುದೇ ಮೈಕ್ರೋ ಫೈನಾನ್ಸ್ ಗಳು ಮತ್ತೆ ಸ್ವಸಹಾಯ ಸಂಘಗಳಿಗೆ ಕ್ರೆಡಿಟ್ ಸ್ಕೋರ್ ಅನ್ನೋದು ಮುಖ್ಯ ಆಗ್ತದೆ.
ಹ್ಮ್ ಹೌದು.
ಕ್ರೆಡಿಟ್ ಸ್ಕೋರ್ ಅಂದ್ರೆ ಏನು ಸಿಬಿಲ್ ಸ್ಕೋರ್ ಅಂತ ಏನಿದೆ ಕ್ರೆಡಿಟ್ ಸ್ಕೋರ್, ಅದು ಇಲ್ಲದೆ ನೀವು ಸಾಲವನ್ನ ಕೊಡ್ಲಿಕ್ ಬರಲ್ಲ ಅಂತ ಸಹ ಒಂದು ಒಂದು ಆದೇಶವನ್ನು ಅಂದ್ರೆ ಒಂದು ಯೋಜನೆಯನ್ನು ಸಹ ಜಾರಿ ಮಾಡಿದ್ರು.
ಹ್ಮ್ ಹ್ಮ್
ಈಗ ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಇವ್ರು ಕ್ರೆಡಿಟ್ ಸ್ಕೋರ್ ಮೇಲೆ ನಿಂತ್ಕೋಬೇಕಾಗತ್ತೆ ಮೈಕ್ರೋ ಫೈನಾನ್ಸ್ ಕಂಪನಿಗಳು.
ಹ್ಮ್
ಆದ್ರೆ ಇವ್ರು ನೋಡಿದ್ರೆ ಒಂದ್ ರೀತಿಯಾಗಿ ಇಪ್ಪತ್ನಾಲ್ಕು ಪರ್ಸೆಂಟ್, ಇಪ್ಪತ್ತೈದು percent R B I guidelines ಅನ್ನೇ ಮುರಿದಿರುವಂತದ್ದು. ಅಂದ್ರೆ ಆರ್ ಬಿ ಐ ಹೇಳುತ್ತೆ ಹದಿನೇಳು ಪಾಯಿಂಟ್ ಏಳು ಸೊನ್ನೆ ನೀವು ಕೊಡ್ಬೇಕಾಗುತ್ತೆ, ಆದ್ರೆ ನೀವು ಕೊಡ್ತಾ ಇರೋದು ಇಲ್ಲಿ ಇಪ್ಪತ್ತರಿಂದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಪರ್ಸೆಂಟ್ ರೇಟ್ ಆಫ್ ಇಂಟ್ರೆಸ್ಟ್ ಬಡ್ಡಿ ಕೊಡ್ತಾ ಇದೀರಿ. ಅದು ಎರಡು ವರ್ಷದ ಅವಧಿಲಿ ಮುಗಿಬೇಕು ಎಂತದ್ದೇ ಸಾಲ ಆಗಿದ್ರೆ.
ಹ್ಮ್
ಆದ್ರೆ ಇವರು ಮೂರು ಮೂರು ವರ್ಷ, ಎರಡು ವರ್ಷದ ಮೇಲೆ ಒಂಬತ್ತು ತಿಂಗಳು, ಮೂರು ವರ್ಷ ಈ ತರ ಕಟ್ಟಿಸ್ಕೊತಾ ಇರೋದ್ರಿಂದ ಖಂಡಿತವಾಗ್ಲೂ ನೀವು ಎರಡು ಲಕ್ಷ ಸಾಲವನ್ನ ಏನಾದ್ರು ಒಂದು ಲಕ್ಷ ಏನಾದ್ರು ಸಾಲ ತೆಗೆದುಕೊಂಡ್ರೆ ನೀವು ಅವರಿಗೆ ಸುಮಾರು ನಲವತ್ತರಿಂದ ಐವತ್ ಸಾವಿರ ಬಡ್ಡಿನೇ ಕಟ್ಟಬೇಕಾಗುತ್ತೆ. ಅಂತ ಪರಿಸ್ಥಿತಿಯನ್ನ ಈಗಾಗ್ಲೇ ನಿರ್ಮಾಣ ಮಾಡಿರುವಂತ ಮೈಕ್ರೋ ಫೈನಾನ್ಸ್ ಕಂಪನಿಗಳು.
ಓಕೆ. ಹ್ಮ್ ಹ್ಮ್ ಹ್ಮ್
ಇದೆಲ್ಲವನ್ನು ಸಹ ಆ ನೇರವಾಗಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮನವರಿಕೆ ಮಾಡಿಕೊಳ್ಳಲಾಗಿದೆ. ಮತ್ ಜೊತೆಗೆ ಎಚ್ ಕೆ ಪಾಟೀಲ್ ಅವರು ಏನ್ ಕಾನೂನು ಸಚಿವರಿದ್ದಾರೆ ಅವ್ರನ್ನ ಒಳಗೊಂಡಂತೆ, ಮತ್ತೆ ಗೃಹ ಇಲಾಖೆ ಜಿ ಪರಮೇಶ್ವರ್ ಅವರ ಸಚಿವರಾಗಿರುವಂತಹ ಜಿ ಪರಮೇಶ್ವರ್ನ ಒಳಗೊಂಡಂತೆ, ಮತ್ತೆ ಕಂದಾಯ ಇಲಾಖೆ ಅಧಿಕಾರಿಗಳನ್ನ ಒಳಗೊಂಡಂತೆ ಸಾಕಷ್ಟು ಚರ್ಚೆಯನ್ನ ನಡೆಸಿ ಹೊಸ ಕಾನೂನನ್ನ ತರ್ತಾ ಇರುವಂತದ್ದು. ಇನ್ನೇನು ಆ ಸುಗ್ರೀವಾಜ್ಞೆಗೆ ಆ ಕ್ಷಣಗಣನೆ ಅಂತೂ ಶುರುವಾಗಿದೆ. ಆದ್ರೆ ಈ ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ನೊಂದ ಕುಟುಂಬಗಳಿಗೆ ಇನ್ನೂ ಸಹ ಮುಕ್ತಿ ಸಿಕ್ಕಿಲ್ಲ ಅಂತಾನೆ ಹೇಳಲಾಗ್ತಾ ಇರುವಂತದ್ದು. ರಾಜ್ಯದಲ್ಲಿ ದಿನಕ್ಕೊಂದು ಘಟನೆಗಳು, ದಿನಕ್ಕೊಂದು ಆತ್ಮಹತ್ಯೆ, ಮೈಕ್ರೋ ಫೈನಾನ್ಸ್ ಮತ್ ಜೊತೆಗೆ ಮೈಕ್ರೋ ಫೈನಾನ್ಸ್ ಹಾವಳಿ ಒಂದ್ ಕಡೆ ಆದ್ರೆ ಈ ಬಡ್ಡಿ ದಂಧೆ ದಂಧೆಕೋರರ ಹಾಳಿನ ಹಾವಳಿನೂ ಸಹ ಜಾಸ್ತಿ ಆಗ್ಬಿಟ್ಟಿರುವಂತದ್ದು.
ಹ್ಮ್
ಮೀಟರ್ ಬಡ್ಡಿ, ಚಕ್ರ ಬಡ್ಡಿ, ಈ ತರ ಬಡ್ಡಿ ವ್ಯವಹಾರವನ್ನೇ ಮಾಡ್ತಾ ಇರುವಂತಹ ಸಾಕಷ್ಟು ಜನರಿದ್ದಾರೆ. ಅವ್ರ ಮೇಲೂ ಸಹ ಕ್ರಮ ಆಗಬೇಕು. ಯಾಕಂದ್ರೆ ಮೈಕ್ರೋ ಫೈನಾನ್ಸ್ ಒಂದೇ ಅಲ್ಲ, ಸ್ವಸಹಾಯ ಸಂಘಗಳಾಗಿರ್ಬೋದು, ಮತ್ತೆ ಏನು ಈ ಬಡ್ಡಿ ದಂಧೆಕೋರರು ಬಡ್ಡಿ ವ್ಯವಹಾರಗಳನ್ನು ಮಾಡ್ತಾ ಇರೋದು, ಅವೆಲ್ಲರಿಗೂ ಸಹ ಈ ಕಾನೂನಿನಲ್ಲಿ ಒಂದು ಚೌಕಟ್ಟನ್ನ ಹಾಕಬೇಕಾಗ್ತದೆ.
ಹ್ಮ್
ಕೇವಲ ಮೈಕ್ರೋ ಫೈನಾನ್ಸ್ ಕಂಪನಿಗಳನ್ನ ಟಾರ್ಗೆಟ್ ಮಾಡ್ಕೊಂಡು ಮತ್ತೆ ಅವರ ವಿಚಾರಗಳನ್ನ ಇಟ್ಕೊಂಡು ಕಾನೂನನ್ನ ರೂಪಿಸಿದ್ರೆ ನಿಜವಾಗ್ಲೂ ಸಹ ಆ ಕಾನೂನು ಫೇಲ್ ಆಗುವಂತ ಸಾಧ್ಯತೆಗಳಿರ್ತದೆ. ಇಲ್ಲಿ ಬಡ್ಡಿ ದಂಧೆಕೋರರಾಗಿರ್ಬೋದು, ಮತ್ತೆ ಏನ್ ಸ್ವಸಹಾಯ ಸಂಘಗಳು ಅಂತ ಏನಿದ್ದಾವೆ, ಸಂಘಗಳಲ್ಲಿ ದುಡ್ಡೆತ್ಕೊಂಡು ಆ ಒಂದ್ ರೀತಿಯಾಗಿ ಕಟ್ಟುವಂತ ಕಂತುಗಳು ವೈಸಲ್ಲಿ ಕಟ್ಟುವಂತ ಏನು ಇದಿದೆ ಸಂಘ ಸಂಘ ಸಂಸ್ಥೆಗಳು, ಅವುಗಳಿಗೂ ಸಹ ಕಡಿವಾಣವನ್ನ ಹಾಕಬೇಕು. ಇವೆಲ್ಲವನ್ನು ಒಳಗೊಂಡಂತೆ ಹೊಸ ಕಾನೂನಿನಲ್ಲಿ ಒಂದು ಒಂದು ಅಂಶವನ್ನ ಏನಾದ್ರೂ ಅಳಪ ಅಂದ್ರೆ ಅವರು ಹೊಸ ಕಾನೂನಿನಲ್ಲಿ ಸೇರ್ಪಡೆ ಮಾಡಿದ್ರೆ ಖಂಡಿತವಾಗ್ಲೂ ಆ ಒಂದು ಕಾನೂನಿಗೆ ಒಂದು ಮಾನ್ಯತೆ ಇರ್ತದೆ. ಇಲ್ಲ ಅಂದ್ರೆ ಮತ್ತೆ ಅದೇ ಅದೇ ರಾಗ ಅದೇ ಹಾಡು ಅಂತ ಅನ್ನಂತೆ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳು ಒಂದಿಷ್ಟು ಬ್ರೇಕ್ ಹಾಕ್ತಾರೆ, ಮತ್ತೆ ಸ್ವಸಹಾಯ ಸಂಘಗಳು ಚಿಗುರ್ಕಂತವೆ, ಮತ್ತೆ ಬಡ್ಡಿ ದಂಧೆಕೋರರಿಗೆ ಆ ಒಂದ್ ರೀತಿಯಾಗಿ ಆ ಒಂದ್ ರೀತಿಯಾಗಿ ಎಗ್ಗ ಎಗ್ಗಿಲ್ದೆ ನಡೆಸುವಂತ ಒಂದು ಪ್ರಮೇಯನ ಸರ್ಕಾರನೇ ಸೃಷ್ಟಿ ಮಾಡ್ಕೊಡುವಂತ ಸಾಧ್ಯತೆಗಳು ಇದ್ದು ಬಿಡ್ತದೆ. ಈ ನಿಟ್ಟಿನಲ್ಲಿ ನೋಡಿದ್ರೆ ಈಗಾಗ್ಲೇ ಸಾಕಷ್ಟು ಈಗ ಅವ್ರಿಗೆ ಜಾಗೃತಿಯನ್ನ ಮೂಡಿಸ್ಬೇಕು ಜನರಲ್ಲಿ. ನೀವು ಎಷ್ಟು ಪರ್ಸೆಂಟ್ ಆಫ್ ಇಂಟ್ರೆಸ್ಟ್ ಅನ್ನ ನೀವು ಕೊಡಬೇಕು, ಮೈಕ್ರೋ ಫೈನಾನ್ಸ್ ಕಂಪನಿಗಳಾಗಿರ್ಬೋದು, ಸ್ವಸಹಾಯ ಸಂಘಗಳಾಗಿರ್ಬೋದು, ನೀವು ಎಷ್ಟು ಪರ್ಸೆಂಟ್ ಅಲ್ಲಿ ಕೊಡ್ಬೇಕು ಅದನ್ನ ಮೊದಲು ನೀವು ಮಾರ್ಗಸೂಚಿಯನ್ನ ಹೊರಡಿಸಿ, ನಿಮ್ಮ ನಾಮಫಲಕಗಳಲ್ಲಿ ಹಾಕೊಳ್ಳಿ. ಬಡ್ಡಿ ವ್ಯವಹಾರ ಮಾಡೋರು ಪರವಾನಗಿಯನ್ನ ಇಟ್ಕೊಂಡಿರ್ಬೇಕು. ಏನ್ ರಾಜ್ಯ ಅಂದ್ರೆ ಏನ್ ರೂಲ್ಸ್ ಇದೆ ಅಂದ್ರೆ ಮೂರು ಪರ್ಸೆಂಟ್ ಮೇಲೆ ನೀವು ಕೊಡುವ ಹಾಗಿಲ್ಲ, ಅದೆಲ್ಲವನ್ನು ಸಹ ಆ ಅಂಶಗಳನ್ನ ಸಹ ಹಾಕಬೇಕು. ಈಗೇನಾಗ್ತಾ ಇದೆ, ಮೂರ್ ಬಿಟ್ಟು ಐದು ಪರ್ಸೆಂಟ್, ಹತ್ತು ಪರ್ಸೆಂಟ್, ಹದಿನೈದು, ಇಪ್ಪತ್ತು ಪರ್ಸೆಂಟ್ ಸಹ ಬಡ್ಡಿ ವ್ಯವಹಾರ ಮಾಡ್ತಾ ಇದ್ದಾರೆ. ಏನಾದ್ರೂ ಮಧ್ಯಮ ವರ್ಗದವನು ಮತ್ತೆ ಬಡ ರೈತ ಆಗಿರ್ಬೋದು, ಬಡವರು ಏನಾದ್ರೂ ಈ ಒಂದು ಇಂಟ್ರೆಸ್ಟ್ ಆಫ್ ರೇಟ್ ಅಲ್ಲಿ ತೆಗೆದುಕೊಂಡ್ರೆ ಖಂಡಿತವಾಗ್ಲೂ ಸಹ ಅವರು ಸಾಲವನ್ನ ತೀರಿಸಲಾಗದೆ ಬರೀ ಬಡ್ಡಿನ ಕಟ್ಟೋದಕ್ಕೋಸ್ಕರ ಜೀವನವನ್ನ ನಡೆಸಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಆ ಈ ಈಗ ಬೆಳ್ಳಂಬೆಳಗ್ಗೆ ಬಂದಿರುವಂತ ಮಾಹಿತಿ ಪ್ರಕಾರ ಸುಮಾರು ಒಂದ ಆ ಎಪ್ಪತ್ತು ಜನನ್ನ ಅರೆಸ್ಟ್ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ ಸಿಕ್ಕಿರುವಂತದ್ದು. ಆ ಏನು ಬಡ್ಡಿ ದಂಧೆಕೋರರನ್ನ, ಬಡ್ಡಿ ಮೀಟರ್ ಬಡ್ಡಿ, ಚಕ್ರ ಬಡ್ಡಿ, ಈ ರೀತಿಯಾದಂತಹ ಒಂದಿಷ್ಟು ಬಡ್ಡಿ ವ್ಯವಹಾರವನ್ನ ಮಾಡ್ತಾ ಇದ್ದಂತರನ್ನು ಸಹ ಆ ಹಿಡಿದು ಜೈಲ್ಗಿಟ್ಟೋ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಈಗಾಗಲೇ ತಿಳಿದು ಬಂದಿರುವಂತದ್ದು.
ಓಕೆ
ಈ ಈ ಎಲ್ಲಾ ಬೆಳವಣಿಗೆಗಳನ್ನು ಸಹ ನೋಡೋದಾದ್ರೆ ಈಗ ಸುಗ್ರೀವಾಜ್ಞೆಯ ಈಗಾಗಲೇ ಸಿದ್ಧವಾಗಿರುವಂತಹ ಹೊಸ ಕಾನೂನಿನಲ್ಲಿ ಯಾವೆಲ್ಲ ಅಂಶಗಳನ್ನ ಇವರು ಒಳ ಒಳಪಡಿಸಿದ್ದಾರೆ ಅದು ತುಂಬಾ ಮುಖ್ಯವಾಗ್ತದೆ.
ಹ್ಮ್
ಇದಕ್ಕೆ ರಾಜ್ಯಪಾಲರ ಆ ಅಂಕಿತ ಒಂದ್ ಬೀಳ್ಬೇಕು. ರಾಜ್ಯಪಾಲರು ಯಾವ ರೀತಿಯಾದಂತಹ ನಿರ್ಧಾರವನ್ನು ತೆಗೆದುಕೊಳ್ತಾರೆ, ಏನಾದ್ರೂ ಸಣ್ಣ ಪುಟ್ಟ ತಿದ್ದುಪಡಿ ಆಗುತ್ತಾ ಅದನ್ನು ಸಹ ನೋಡ್ಬೇಕಾಗ್ತದೆ. ಒಟ್ಟಾರೆ ಇನ್ನ one or two three days ಅಲ್ಲಿ ಈ ಒಂದು ಸುಗ್ರೀವಾಜ್ಞೆ ಹೊರಡಿಸ್ಲೇಬೇಕು. ಇಲ್ಲಾಂದ್ರೆ ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಸತ್ತಂತಹ ಆ ಸಾಯ್ತಾ ಇರುವಂತಹ ಈ ಈ ಮರಣ ಮೃದಂಗ ಏನಿದೆ ಅದು ನಿಜವಾಗ್ಲೂ ಸಹ ಮುಂದೆ ಜಾಸ್ತಿ ಆಗುವಂತ ಸಾಧ್ಯತೆಗಳಿರ್ತದೆ. ಇದೆಲ್ಲವನ್ನು ಸಹ ಗಮನದಲ್ಲಿಟ್ಕೊಂಡು ಸಿಎಂ ಸಿದ್ದರಾಮಯ್ಯ ಅವರು, ಯಾಕಂದ್ರೆ ಅವರಿಗೆ ಇರುವಂತದ್ದು ಈ ಪರಮಾಧಿಕಾರ, ಅವರು ಈ ಒಂದು ಸುಗ್ರೀವಾಜ್ಞೆಯನ್ನ ಹೊರಡಿಸಿ ರಾಜ್ಯದ ಜನರಲ್ಲಿ ಒಂದು ರೀತಿಯಾಗಿ ಈ ಫೈನಾನ್ಸ್ ಹಾವಳಿಯಿಂದ ತಪ್ಪಿಸಬೇಕು ಅನ್ನೋದು ಸಾರ್ವಜನಿಕರ ಒಂದು ರೀತಿಯಾದಂತಹ ಮನವಿ ಆಗಿರುವಂತದ್ದು, ಆಗ್ರಹ ಆಗಿರುವಂತದ್ದು. ಈ ನಿಟ್ಟಿನಲ್ಲಿ ಇನ್ನೊಂದೆರಡು ಒನ್ ಆರ್ ಟೂ ಡೇಸ್ ಅಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಯಾವ ರೀತಿಯಾದಂತಹ ಸುಗ್ರೀವಾಜ್ಞೆಯನ್ನು ಹೊರಡಿಸ್ತಾರೆ, ಇದೆಲ್ಲದರ ಮೇಲೂ ಸಹ ರಾಜ್ಯದ ಜನತೆ ಆ ನಿಟ್ಟುಸಿರು ಬಿಟ್ಕೊಂಡು ಕಾಯ್ತಾ ಇರುವಂತದ್ದು ಅಮಿತ್.
ಧನ್ಯವಾದಗಳು ನರಸಿಂಹಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ. ನೋಡ್ತಾ ಇದ್ವಿ, ಮೈಕ್ರೋ ಫೈನಾನ್ಸ್ ನಿಯಂತ್ರಣ ಸುಗ್ರೀವಾಜ್ಞೆ ಎರಡ್ ಸಾವಿರದ ಇಪ್ಪತ್ತೈದರ ಪ್ರತಿಯಾಗಿ ಈಗ ಮೈಕ್ರೋ ಫೈನಾನ್ಸ್ ಹಾವಳಿಗಳಿಗೆ ಶೀಘ್ರದಲ್ಲೇ ಬ್ರೇಕ್ ಬೀಳಲಿದೆ. ನಾಳೆ ಅಥವಾ ನಾಡಿದ್ದು ಈ ಒಂದು ಸುಗ್ರೀವಾಜ್ಞೆಯನ್ನ ಜಾರಿ ತರಲಾಗುತ್ತೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಇಂದು ರಾಜ್ಯಪಾಲರಿಂದ ಮಸೂದೆಗೆ ಅಂಕಿತ ಬೀಳುವಂತಹ ಸಾಧ್ಯತೆ ಇದೆ. ಇನ್ನು ಎರಡು ದಿನಗಳಲ್ಲಿ ಈ ಒಂದು ಸುಗ್ರೀವಾಜ್ಞೆಯನ್ನ ಜಾರಿ ತರಲಾಗುತ್ತೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು.
ನೀವು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಕನಸಿದ್ರೆ ಮಾತ್ರ ಸಾಲದು, ಅದನ್ನ ನನ್ಸ್ ಮಾಡೋ ಒಂದು ವೇದಿಕೆ ನಿಮ್ಗೆ ಗೊತ್ತಿರಬೇಕು. ತರ್ಟಿ ಡೇಸ್ ಇಂದ ಫಾರ್ಟಿ ಫೈವ್ ಡೇಸ್ ನಾವು ಕ್ರಾಶ್ ಕೋರ್ಸ್ ಅಂತ ನಾವು ಮಾಡ್ತಾ ಇದೀವಿ. ಪ್ರತಿಯೊಬ್ಬರಿಗೂ ಕೂಡ ಹಾಸ್ಟೆಲ್ ವ್ಯವಸ್ಥೆ ಇರುತ್ತೆ. ಹಾಸ್ಟೆಲ್ ಇರೋ ವಿದ್ಯಾರ್ಥಿಗಳಿಗೆ ಸ್ಟಡಿ ಅವರ್ಸ್ ಕೂಡ ಇರುತ್ತೆ, ಜೊತೆಗೆ ಡೌಟ್ ಕ್ಲಾರಿಫಿಕೇಶನ್ ಕೂಡ ಇರುತ್ತೆ. ನೀವು ಮೆರಿಟೋರಿಯಸ್ ಮಕ್ಕಳಾಗಿದ್ರೆ ನಮ್ಮ ಒಂದು ಸಂಸ್ಥೆಯಿಂದ ಫೀಸಸ್ ಅಲ್ಲಿ ರಿಯಾಯಿತಿ ಕೂಡ ಇರುತ್ತೆ. ನಮ್ಮ ಕ್ರಾಶ್ ಕೋರ್ಸ್ ಅಲ್ಲಿ ಲಿಮಿಟೆಡ್ ಸೀಟ್ ಇರೋದ್ರಿಂದ ಆದಷ್ಟು ಬೇಗ ಬಂದು ರಿಜಿಸ್ಟ್ರೇಷನ್ ನೀವು ಮಾಡ್ಕೋಬೇಕಾಗತ್ತೆ. Second P U C board exam ಆಗಿದ ತಕ್ಷಣ, ಅಂದ್ರೆ ಮಾರ್ಚ್ ಇಂದ ನಮ್ಮ ಕ್ರಾಶ್ ಕೋರ್ಸ್ ಸ್ಟಾರ್ಟ್ ಆಗ್ತಾ ಇದೆ. ಎಕ್ಸೆಲ್ ಅಕಾಡೆಮಿ ಸಂಸ್ಥೆ ಹದಿನೈದು ವರ್ಷದಿಂದ ಕರ್ನಾಟಕದಲ್ಲಿ ನೀಟ್ ಮತ್ತೆ ಸಿಇಟಿ ಕೋಚಿಂಗ್ ಕೊಡ್ತಾ ಬರ್ತಾ ಇದೀವಿ. ಹದಿನೈದು ವರ್ಷದಲ್ಲಿ ಸಾವಿರಾರು ಮೆಡಿಕಲ್ ಸೀಟ್ನ ಕೊಟ್ಟಿದ್ದೀವಿ, ಹಾಗೆ ಸಾವಿರಾರು ಇಂಜಿನಿಯರಿಂಗ್ ಸೀಟ್ನ ಕೊಡ್ತಾ ಬರ್ತಾ ಇದೀವಿ. ನಾವು ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸ್ ನಾವು ಟೀಚ್ ಮಾಡಿಸಿ ಮಕ್ಕಳ ಒಂದು ಕನಸನ್ನ ನನಸು ಮಾಡೋ ಒಂದು ಏಕೈಕ ಸಂಸ್ಥೆಯಾಗಿ ನಾವು ಕರ್ನಾಟಕದಲ್ಲಿ ನಾವು ಹೆಮ್ಮೆಯಿಂದ ಹೆಗ್ಗಳಿಕೆಗೆ ಪಾತ್ರವಾಗಿದ್ದೇವೆ.